ನಮಸ್ಕಾರ ವೀಕ್ಷಕರೇ. ಕಷ್ಟ, ನಷ್ಟ, ಸುಖ, ದುಃಖ, ಶೀತೋಷ್ಣ ಪ್ರವಾಹದಂತೆ ಬದುಕು. ಶೀತನೂ ಇರುತ್ತೆ, ಉಷ್ಣನೂ ಇರುತ್ತೆ, ಋತುಮಾನಗಳು ಕೂಡ ಬದಲಾವಣೆ ಆಗ್ತಾ ಇರುತ್ತೆ, ಒಂದೇ ರೀತಿಯಾಗಿ ಇರೋದಿಲ್ಲ. ನೀವೊಮ್ಮೆ ಬೇಸಿಗೆ ನೋಡಿದ್ರೆ ಮಳೆಗಾಲ ನೋಡ್ತೀರ, ಮಳೆಗಾಲ ನೋಡಿದ್ಮೇಲೆ ಚಳಿಗಾಲ ನೋಡ್ತೀರ. ಹೀಗೆ ಜೀವನವೇ ಒಂದು ರೀತಿಯಲ್ಲಿ ನಡೀತಾ ಇರುತ್ತೆ. ಕೆಲವೊಮ್ಮೆ ಸಮೃದ್ಧಿಕರವಾದಂಥ ಮಳೆ ಇರುತ್ತೆ, ಕೆಲವೊಮ್ಮೆ ಬರಗಾಲ ಬಿದ್ದಿರುತ್ತೆ. ಪ್ರಕೃತಿನೇ ಏರಿಳಿತದಲ್ಲಿದ್ದಾಗ ಜೀವನದಲ್ಲಿ ಕಷ್ಟ ಅನ್ನೋದು ಏರಿಳಿತ ಇದ್ದಂಗೆ. ಅದಕ್ಕೆ ಹೇಳೋದು ಶೀತೋಷ್ಣ ಪ್ರವಾಹದಂತೆ ಬದುಕು. ಈ ಬದುಕಿನಲ್ಲಿ ಕಷ್ಟಗಳೇ ಮನೆ ಮಾಡಿದಾಗ ಆ ಬದುಕು ಬಹಳಷ್ಟು ದುಸ್ತರ ಆಗ್ಬಿಡುತ್ತೆ, ದುಸ್ಥಿತಿಗೆ ಕಾರಣ ಆಗುತ್ತೆ. ಸರಿ, ಇವತ್ತು ಕಷ್ಟ ಇದೆ, ನಾಳೆ ಸರಿ ಹೋಗ್ಬೋದು, ನಾಡಿದ್ದು ಸರಿ ಹೋಗ್ಬೋದು, ಒಂದಷ್ಟು ದಿನ ಸರಿ ಹೋಗ್ಬೋದು ಎಂಬತಕ್ಕಂಥ ಆಶಾಭಾವನೆ ಇದೆಯಲ್ಲ, ಅದು ಮನುಷ್ಯನನ್ನು ಇನ್ನಷ್ಟು ಜೀವಂತವಾಗಿಟ್ಟಿರುತ್ತೆ. ಆದರೆ ಆ ಆಶಾಭಾವನೆ ಕೂಡ ಕಣ್ಮರೆ ಆಗ್ತಾ ಹೋಗುತ್ತೆ ಕೆಲವೊಮ್ಮೆ ಈ ಕಷ್ಟಗಳು ಕಳೆದೇ ಇರತಕ್ಕಂಥ ಸ್ಥಿತಿಯಲ್ಲಿದ್ದಾಗ. ತೀವ್ರತರನಾಗಿ ಕಷ್ಟ, ಬರೀ ಆತಂಕ, ಅಥವಾ ಆಕಸ್ಮಿಕವಾಗಿ ಉದ್ಭವ ಆಗ್ತಕ್ಕಂಥ ಕಷ್ಟಗಳು ಇರ್ತವೆ, ಸಮಸ್ಯೆಗಳು ಇರುತ್ತೆ. ಏನೋ ಒಂದು ರೀತಿಯಲ್ಲಿ ಸಾಲ ಮಾಡಿರ್ತಾರೆ, ಬಂದು ಕುತ್ಕೊ ಕುಂತಿರ್ತಾರೆ ಕೊಡ್ರಿ ಅಂಥೇಳಿ. ಇಂತಹ ಸಂದರ್ಭ ತತ್ಕ್ಷಣನೇ ಬಂದ್ಬಿಡುತ್ತೆ. ಯಾರೋ ಮಾಡಿದ್ದ ಪೀಡ ನಿಮ್ಮ ಮೇಲೆ ಬಂದ್ಬಿಡುತ್ತೆ. ಹೋಗೋ ದಾರಿಯಲ್ಲೆಲ್ಲೋ ಒಂದು ಏನೋ ಒಂದು ಅನಾಹುತ ಆಗಿರುತ್ತೆ, ಸಮಸ್ಯೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಥವಾ ನಿರಂತರವಾದಂಥ ಕಷ್ಟ, ಮನೆಯಲ್ಲಿ ಮಕ್ಕಳು ಸರಿಗಿಲ್ಲ, ಹೊಂದಾಣಿಕೆ ಇಲ್ಲ, ಜೀವನ ಶೈಲಿ, ದಾಂಪತ್ಯ ಏನೋ ಒಂದಿರಲಿ, ದುಡ್ಡು ಕಾಸಿನಲ್ಲಿ ಎಲ್ಲವೂ ಕಷ್ಟ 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 ಅಂತ ಹೇಳಿ ಕೂರೋದು ಅಲ್ಲ. ಕಷ್ಟಕ್ಕೆ ಪರಿಹಾರಗಳನ್ನು ಹುಡುಕ್ತಾ ಆ ಕಷ್ಟಗಳನ್ನು ಸಮಾಪ್ತಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಾವು ನೋಡಬೇಕಾಗತ್ತೆ. ಕಷ್ಟ ಕಾಲದಲ್ಲಿ ಆಸರೆಯಾಗಿ ಪಡಿಬೇಕು, ಕಷ್ಟವನ್ನು ಭೇದಿಸುವಂಥ ಒಂದು ತಂತ್ರವನ್ನು ಯೋಚಿಸಬೇಕು, ಕಷ್ಟಕ್ಕೆ ನಾವು ಗುಡ್ ಬೈ ಹೇಳಬೇಕು. ಅಂತಹ ಒಂದು ವ್ಯವಸ್ಥೆಯನ್ನು ನಾವು ನೋಡ್ಕೊಳ್ಬೇಕಾಗ್ತದೆ. ನಿಮ್ಮ ಜೀವನದಲ್ಲಿ ಕಷ್ಟ ಕಳಿಬೇಕು. ಈ ಮಂತ್ರವನ್ನು ದಕ್ಷಿಣ ಕಾಳಿಕೆ ಮಂತ್ರ ಎಂಬುದಾಗಿ ಹೇಳ್ತೇವೆ ನಾವು. ಇದನ್ನು ತಾವೊಂದು ಹನ್ನೊಂದು ಬಾರಿ ಜಪಿಸಿದ್ರೆ ಸಾಕು. ನಿಮ್ಮ ಎಂಥ ಕಷ್ಟಗಳಿದ್ದರೆ, ಅಥವಾ ತಕ್ಷಣದಲ್ಲೇ ಏನೋ ಒಂದು ಕಷ್ಟ ಉದ್ಭವ ಆಗ್ಬಿಟ್ಟಿದೆ, ಇನ್ನೇನು ಸಡನ್ನಾಗಿ ನಿಮಗೆ ಸಮಸ್ಯೆ ಇಂಥ ಸಂದರ್ಭದಲ್ಲಿ ಯಾವುದು ಅಂತ ಹೇಳಲಿಕ್ಕಾಗೋದಿಲ್ಲ. ಆ ಕಷ್ಟ ಉದ್ಭವ ಆಗಿದ್ರೆ ಆ ಒಂದು ನಿಮಿಷದಲ್ಲಿ ಆ ಕಷ್ಟವನ್ನು ಕಳೆಯುವಂಥ ಒಂದು ಶಕ್ತಿ ಈ ಮಂತ್ರಕ್ಕಿದೆ. ಅಥವಾ ಸದಾಕಾಲ ಕಷ್ಟದಲ್ಲಿದ್ದಾಗಲೂ ಕೂಡ ಆ ಕಷ್ಟವನ್ನು ಸಮಾಪ್ತಿ ಮಾಡಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ದಾರಿ, ಯೋಜನೆ, ಯೋಚನೆ, ವ್ಯವಸ್ಥಾಪೂರಿತವಾಗಿರ್ತಕ್ಕಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಈ ಮಂತ್ರ ನಿಮಗೆ ಅನುಕೂಲ ಅನ್ನೋದು ಪ್ರಾಪ್ತಿ ಮಾಡಿಕೊಡುತ್ತೆ. ಹಾಗಾಗಿ ಈ ಮಂತ್ರದ ಒಂದು ಜಪ ಹನ್ನೊಂದು ಬಾರಿ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಕಷ್ಟವನ್ನು ಕಳೆದು ಸುಖದ ಜೀವನವನ್ನು ಪಡಿಬೋದಾಗಿದೆ. ಅಂಥ ಒಂದು ದಿವ್ಯವಾಗಿರ್ತಕ್ಕಂಥ, ಅದ್ಭುತವಾಗಿರ್ತಕ್ಕಂಥ, ಮಹೋನ್ನತವಾಗಿರ್ತಕ್ಕಂಥ, ಬಲಿಷ್ಠವಾಗಿರ್ತಕ್ಕಂಥ ಮಂತ್ರ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ kali mantra.
ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಕ್ರೀಂ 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 ಹುಂ ಹುಂ ಹ್ರೀಂ ಹ್ರೀಂ ದಕ್ಷಿಣ ಕಾಳಿಕೆ ಸ್ವಾಹ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಕ್ರೀಂ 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 ಹುಂ ಹುಂ ಹ್ರೀಂ ಹ್ರೀಂ ದಕ್ಷಿಣ ಕಾಳಿಕೆ ಸ್ವಾಹ. ಈ ಮಂತ್ರವನ್ನು ಯಾರೂ ಇಲ್ಲದೆ ಇರತಕ್ಕಂಥ ಸ್ಥಳದಲ್ಲಿ ಯಾರಿಗೂ ಕೇಳಿಸದೇ ಇರೋ ಹಾಗೆ ಯಾರಿಗೂ ಹೇಳದೇ ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪ ಮಾಡಿ. ತತ್ಕ್ಷಣದ ಕಷ್ಟ ಇದ್ದರೆ ತಕ್ಷಣದಲ್ಲೇ ಬಗೆಹರಿಯುತ್ತೆ. ಅಥವಾ ಕಷ್ಟಗಳೇ ನಿಮ್ಮಲ್ಲಿ ಮನೆ ಮಾತಾಗಿದ್ದರೆ ದಿನನಿತ್ಯ ಇದನ್ನು ಪ್ರಯೋಗ ಮಾಡ್ತಾ ಹೋಗಿ, ಖಂಡಿತವಾಗಿ ಆ ಕಷ್ಟ ಕಳೆದು ಗೆಲುವಿನ ಶುಭ ಲಯದ ಹಾದಿಗೆ ನೀವು ಸಾಗ್ತೀರ. ಹಾಗಂಥ ಒಂದು ದಿವ್ಯವಾಗಿರ್ತಕ್ಕಂಥ ಅತ್ಯಂತ ಪ್ರಖರವಾಗಿರ್ತಕ್ಕಂಥ ಮಂತ್ರ ಸ್ವರೂಪ ದಕ್ಷಿಣ ಕಾಳಿಕೆ ಮಂತ್ರ ಸ್ವರೂಪ. ಕಷ್ಟ ನಷ್ಟ ಇದ್ದಿದ್ದೆ, ಕಷ್ಟವನ್ನು ಕಳೆದು ಸುಖವು ನಿಮಗೆ ಪ್ರಾಪ್ತಿಯಾಗಲಿ. ಸುಖದ ಜೀವನದಿಂದ ಸಂಪೂರ್ಣವಾದಂಥ ಮೇಲುಗೈ ಸಾಧಿಸಿ ನಗುವನ್ನು ಹೊರಹೊಮ್ಮಲಿ. ಹಾಗೆ ಜೀವನದಲ್ಲಿ ಬಂದೊದಗಿರ್ತಕ್ಕಂಥ ಕಷ್ಟ ಕಾಲವು ಬೇಗನೆ ತೊಡೆದು ಹಾಕಿ ಅದ್ಭುತವಾದಂಥ ಜೀವನ ನಿಮಗೆ ಸಿಗಲಿ ಎಂಬುದಾಗಿ ನಾನು ಆಶಯ ಪಡ್ತೇನೆ. ಮಾಡಿ, ಖಂಡಿತ ಇದರಿಂದ ಶುಭ ಫಲಿತಾಂಶ ಪಡಿತೀರ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಒಂದು ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಬರೋರು ಮೊದಲೇ ಭೇಟಿ ಮಾಡಿ, ಕರೆ ಮಾಡಿ ಭೇಟಿ ಮಾಡಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.